ನೋಡ್ರಿ, ನಮ್ಮ ಮೊಳಕಾಲ್ ಸಂತ್ಯಾಗ ಜಬರ್ದಸ್ತ್ ಆಕಳ ತಂದ ನೋಡ್ರಿ ಅಣ್ಣವ್ರು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡೋದನ್ನ ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಅಜಯ್ ಅದ ಅಣ್ಣ.
ಅಣ್ಣ ಅಜಯ್ ಅಣ್ಣ, ಇದೆ ಲೋಕಲ್ ನಿಮ್ಮ ಮಳಖೇಡ?
ಅಜಯ್ ಅದ. ಹಾ. ಮೊಳಕೆಡ ಅಣ್ಣ.
ನೀವು ಕೈಯಾಗ ಹಿಡಿದ್ರ ಅಣ್ಣ, ಇದು ಎಷ್ಟಲಿಂದ ಅಣ್ಣ ಇದು?
ಕಡಿಯಲ್ಲ ಅದ ಅಣ್ಣ.
ಕೈಯಲ್ಲಿನಾಗ ಅದ. ಇದು ಎಷ್ಟು ಇದು ಗಬ್ಬ ಅಣ್ಣ ಈಗ?
ಗೊಬ್ಬದ ಅಣ್ಣ.
ಎಷ್ಟು ದಿನ ಹೋಗ್ಬೋದ ಅಣ್ಣ ಏನ?
ಇನ್ನು 8 ದಿವಸ.
ಈ ಎಷ್ಟನೇ ಸೂಲ ಅಣ್ಣ ಇದು?
ಇದು ಎರಡನೇ ಸಲ ಅದ.
ಎರಡನೇ ಅದ. ಹಾಲು ಎಷ್ಟು ಕೊಡ್ತಣ್ಣ?
ಹಾಲು 2 ಲೀಟರ್ ಕೊಡ್ತೀವಿ.
2 ಲೀಟರ್ ಕೊಡ್ತದ. ಬರೀ ಅಣ್ಣ, ಹಿಂಗೆ ಮುಂದೆ ತೋರಿಸಿ. ಏನು ರೇಟ್ ಹೇಳ ಇದಕ್ಕೆ?
ಇದಕ್ಕ 35.
35 ಬಿಡೋದಣ್ಣ?
30 ಬಂದ್ರೆ ಬಿಡ್ತೇವೆ.
30 ಬಂದ್ರೆ ಬಿಡ್ತಾರೆ. ಇದು ಕರ ಹಾಕಿದಣ್ಣ?
ಹಾ, ಕರ ಹಾಕಿದಣ್ಣ. ಇದು 3 ದಿವಸ ಆಯ್ತು.
ಇದು ಎಣಕರಣ ಗಣಕರ?
ಎಣಗಾರ ಅದು.
ಎಣಗಾರದ.
ಹಾ.
ಇದು ಎಷ್ಟನೇ ಸೂಲ ಅಣ್ಣ ಇದು?
ಇದು ಎರಡನೇ ಸಲ ಅದು.
ಎರಡನೇ ಸೂಲ ಅದ. ಹಾಲು ಎಷ್ಟು ಕೊಡ್ತಾನೆ?
2 ಲೀಟರ್ ಕೊಡ್ತದೆ.
2 ಲೀಟರ್ ಕೊಡ್ತದ.
2 ಲೀಟರ್ ಕೊಡ್ತದೆ.
ಇದು ಏನು ರೇಟ್ ಹೇಳಿ ಇದಕ್ಕೆ?
36.
36. ಏನು ಬಿಡ್ತೀರ?
32 ಬಂದ್ರೆ ಬಿಡ್ತೇವೆ.
38 ಬಂದ್ರೆ ಬಿಡ್ತಾರೆ. ಇದನ್ನು ಕರ ಹಾಕಿದಣ್ಣ?
ಹಾ, ಕರ ಹಾಕದಣ್ಣ.
ಇದು ಎಣಕರ ಆಗ್ಯದಣ್ಣ?
ಹಾ, ಎಣಗಾರ ಅದಣ್ಣ. ಒಂದ್ ತಿಂಗಳ ಆಯ್ತು ಇದು.
ಒಂದು ತಿಂಗಳಾಯ್ತಾ?
ಹಾ.
ಇದು ಹಾಲು ಎಷ್ಟು ಕೊಡ್ತಾನ?
2 ಲೀಟರ್ ಕೊಡ್ತಾನ. 2 ಅಡಿಚ್ ಕೊಡ್ತದ.
2 ಲೀಟರ್ ಅಣ್ಣ 2 ಲೀಟರ್ ಕೊಡ್ತದ ಅಣ್ಣ.
ಅಡಿಚ್.
ಇದು ಎಷ್ಟನೇ ಸುಲ ಅಣ್ಣ ಇದು?
ಇದು ಮೂರನೇ ಸಲಿಂದ ಅದ.
ಮೂರನೇ ಸುಲಿಂದ. ಏನು ರೇಟ್ ಇದಕ್ಕೆ?
36.
36. ಬಿಡೋದು?
30 ಬಂದ್ರೆ ಬಿಡ್ತೇವೆ.
30 ಬಂದ್ರೆ ಬಿಡ್ತಾರೆ. ನೋಡ್ರಿ ಫ್ರೆಂಡ್ಸ್, ಆಕಳು ಮಾತ್ರ ಸರಿಯಾಗವ ಅನ್ನೋರು ತೋರ್ಸ್ಲತ್ತಾರ. ಇದು ಗಬ್ಬದ ಅಣ್ಣ ಈಗ?
ಹಾ, ಗೊಬ್ಬ ಅದ.
ಇದು ಎಷ್ಟನೇ ಸುಲ ಅಣ್ಣ ಈಗ?
ಇದು ಎರಡನೇದ ಅದಣ್ಣ.
ಇದು ಎರಡನೇ.
ಆರಲ್ಲಿಂದ ಅದ.
ಹಾಂ, ಆರರಿಂದ.
ಆರಲ್ಲಿಂದ ಅದ. ಹಾ.
ಏನು ರೇಟ್ ಹೇಳಿ ಇದಕ್ಕೆ?
ಇದು ಕೆಡ್ಕಮ್ 40.
2 ಕಮ್ಮಿ 40. ಬಿಡೋಣ?
34 ಬಂದ್ರೆ ಬಿಡ್ತೇವೆ.
34 ಬಂದ್ರೆ ಬಿಡ್ತಾರೆ.
ಹಾ.
ನೋಡ್ರಿ ಆಕಳ ಮಾತ್ರ ಆರಲ್ಲಿಂದ ನೋಡ್ರಿ ಸರಿಯಾದ ಆಕಳ. ಇದು ಅಣ್ಣ
ಇದು ಗೊಬ್ಬ ಅದಣ್ಣ.
ಗಬ್ಬದ ಎಷ್ಟು ದಿನ ಹೋಗ್ಬೋದಣ್ಣ?
ಇದು 8 ದಿವ್ಸ ಬೇಕಣ್ಣ ಏನ.
ಇನ್ನೇ 2 ದಿವಸ.
8 ದಿವ್ಸ ಬೇಕು.
ಎಷ್ಟನೇ ಸುಲ ಅಣ್ಣ ಈಗ?
ಇದು ಮೂರನೇದು ಅದು.
ಮೂರನೇ ಅದ. ಹಾಲು ಎಷ್ಟು ಕೊಡ್ತಾನೆ ಇದು?
2 ಲೀಟರ್ ಕೊಡ್ತೇವಣ್ಣ.
2 ಲೀಟ್ರ್ ಕೊಡ್ತದೆ.
2 ಲೀಟರ್ ಕೊಡ್ತೇವೆ.
ಏನು ರೇಟ್ ಹೇಳಿ ಇದಕ್ಕೆ?
35.
35 ಕೊಡುದು. 35 ಬಿಡೋದ್ರಿ?
32 ಬಂದ್ರೆ ಬಿಡ್ತೇವೆ.
32 ಬಂದ್ರೆ ಬಿಡ್ತೀವಿ.
ಮುಂಜಾನೆ ಇದ್ರಿ ಕರ ಇದು.
ಈಗ ಈಗ ಇದಾರ?
ಜರ ನಟ್ಟಿ ಆಗ್ತದ.
ಹಾ, ಈಗ ಅದ.
ಈಗ ಜಸ್ಟ್ ಕರ ಎಣಕರ ರೀ ಗಣಕರ?
ಹಾ. ಎಣಗಾರ ಅದು.
ಎಣಕರ ಅದ.
ಹಾ.
ನೋಡ್ರಿ, ಸಂಕ್ರಾಂತಿ ದಿವಸ ಇದು ನೋಡ್ರಿ ಆಕಳ ನೋಡ್ರಿ ಎಣಕರ ಅದ. ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ಟು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಅಣ್ಣ. ಇದು ಎಷ್ಟನೇ ಸುಲ ಅಣ್ಣ ಇದು?
ಇದು ಎರಡನೇ ಸಲಿಂದ ಅದ.
ಎರಡನೇ ಸುಲ.
ಎರಡನೇ ಸಲಿಂದ.
ಇದು ಏನು ರೇಟ್ ಅದಕ್ಕೆ?
55.
55. ಬಿಡೋಣ?
50 ಬಂದ್ರೆ ಬಿಡ್ತೇವೆ.
50 ಬಂದು ಬಿಡ್ತಾರೆ. ಹಾಲು ಎಷ್ಟು ಕೊಡ್ಬೋದಣ್ಣ ಇದು?
ಹಾಲು 3 ಲೀಟರ್ ಕೊಡ್ತೇವೆ.
3 ಲೀಟ್ರ್ ಪಕ್ಕ.
ಹಾ, ಪಕ್ಕ 3 ಲೀಟರ್ ಕೊಡ್ತೇವೆ.
ನೋಡ್ರಿ 3 ಲೀಟ್ರ್ ಕೊಡ್ತದ ನೋಡ್ರಿ. ಇದು ಏನು ರೇಟ್ ಅಂದ್ರಲ್ಲ?
55.
55. ಬಿಡೋಣ?
50 ಬಂದ್ರೆ ಬಿಡ್ತೇವೆ.
50 ಬಂದ್ರೆ ಬಿಡ್ತಾರೆ ನೋಡ್ರಿ. ಇವತ್ತೇ ಹಬ್ಬ ದಿನ ಇವತ್ತೇ ಇದು ನೋಡ್ರಿ ಆಕಳ. ಇದು ಅಣ್ಣ?
ಹಾ, ಅದನ್ನೇ ಅದ.
5 ದಿವಸ ಐತ್ರಿ, 3 ದಿವಸ.
ಇದು 3 ದಿವಸ ಐತ್ರಿ ಇದು. ಇದು ಕರ ಯಾವ ಎಣಕರ ಕಣಕರ?
ಎಣಗಾರ ಅದು.
ಎಣಕರ ಅದ.
ಹಾ.
ಅಣ್ಣ ಏನು ರೇಟ್ ಹೇಳಿ ಇದಕ್ಕೆ?
ಇದಕ್ಕೆ 55.
55. ಬಿಡೋದ್ರಿ?
50 ಬಂದ್ರೆ ಬಿಡ್ತೇವಣ್ಣ ಇದಕ್ಕೆ.
50 ಬಂದ್ರೆ ಬಿಡ್ತಾರೆ.
ಹಾ.
ನೋಡ್ರಿ ಫ್ರೆಂಡ್ಸ್, ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ ಇದು ಗಬ್ಬಲ್ಲ ಅಣ್ಣ ಈಗ?
ಹಾ, ಗೊಬ್ಬ ಅದ.
ಎಷ್ಟು ದಿನ ಹೋಗ್ಬೋದು ಅಣ್ಣ ಇದು?
ಇನ್ನೊಂದ್ 8 ದಿವ್ಸ ಬೇಕಣ್ಣ.
8 ದಿವಸ ಬೇಕು.
ಹಾ.
ಎಷ್ಟರಿಂದ ಇರೋದು?
ಇದು ಕಡೆಯಲ್ಲ ಅಣ್ಣ.
ಕಡೆಯಲ್ಲಿ ಅದ.
ಕಡೆಯಲ್ಲ.
ಈಗ ಎಷ್ಟನೇ ಸುಲ ಅಣ್ಣ ಅದು?
ಇದು ಮೂರನೇ ಅದ ಅಣ್ಣ ಇದು.
ಮೂರನೇ ಸುಲ. ಹಾಲು ಎಷ್ಟು ಕೊಡ್ತಾನ?
ಹಾಲು 2.5 ಲೀಟರ್ ಕೊಡ್ತದೆ.
5 ಲೀಟ್ರ್ ಕೊಡ್ತದೆ. ಏನು ರೇಟ್ ಅದಕ್ಕೆ?
60.
60. ಬಿಡೋಣ?
55 ಬಂದ್ರೆ ಬಿಡ್ತೇವೆ.
ಅಣ್ಣ 55 ಒಂದು ಬಿಡ್ತಾರೆ.
55.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
8050 459697.
ಹಾಂ, ಮತ್ತೊಂದು ಸಲ ಹೇಳ್ರಿ ಸರಿ.
8050459697.
ಹಾಂ ನೋಡ್ರಿ ಫ್ರೆಂಡ್ಸ್, ಯಾರು ಏನು ಬೇಕಾಯ್ತು ಅಣ್ಣವ್ರ ನಂಬರ್ ಅದ, ನೀವು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಬೋದು. ಒಳ್ಳೆ ಆಕಳು ತರ್ತಾರೆ ಪ್ರತಿ ಸಂತಿಗೆ. ನೋಡ್ರಿ, ನಿಮ್ಗೇನಾದ್ರೂ ಇಂಥ ಆಕಳು ಕಟ್ಟುವಂಥ ಮನ್ಸಿದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಈ ವಾರ ಪೂರ್ತಿ ಇಲ್ಲೇ ಇರ್ತಾರೆ ಇವ್ರು ಅಣ್ಣವ್ರು, ಯಾಕಂದ್ರೆ ಇಲ್ಲೇ ಲೋಕಲ್ ಮಳಖೇಡದವ್ರು ಅದಾರ. ನೀವು ವಾರದ ಯಾವುದೇ ದಿನ ಬಂದು ಇಲ್ಲಿ ಮಳಖೇಡ ಸಂತೆ ಬಂದು ನೀವು ಆಕಳು ಒಯ್ಬೋದು. ಸರಿ ಅಣ್ಣ, thank you.
Thank you.
ನೋಡ್ರಿ ಅಣ್ಣವ್ರ ಆಕಳ ಈಗ ಮಾರಾಟ ಆಗ್ಯದ ನೋಡ್ರಿ.
ದೋಣಿದವ್ರು ಇಲ್ಲ ನೋಡ್ರಿ, ಸಾವ್ಕಾರ ತಗೋರಿ ಇಲ್ಲೇ ಸರ್, ಅಲ್ಲೇ ಉಪ್ಪರ್ಗೆಲೆ.
ಹಾಂ ನೋಡ್ರಿ, ಆಕಳ ತೊಗೊಂಡ್ರು ನೋಡ್ರಿ ಅಣ್ಣವ್ರು.
4.5 ಕೊಡ್ರಿ ಮ್ಯಾಗಿನ್ ಸರ್.
ಅವರು ತೊಗೊಂಡ್ರು ನೋಡ್ರಿ ಆಕಳ.
ಸರ್ 4.5 ಕೊಡ್ರಿ ಮ್ಯಾಗಿನ್, 4.5 ಕೊಡ್ರಿ.
ನೋಡ್ರಿ ಅಣ್ಣ, ನಮಸ್ಕಾರ ಅಣ್ಣ.
ನಮಸ್ತೆ ಸರ್.
ಇದು ಮಾರಾಟ ಐತ್ರಿ ಇದು?
ಹಾ, ಮಾರಾಟ ಐತ್ರಿ.
ಎಷ್ಟು ಐತ್ರಿ?
ಇವತ್ ಮಾರ್ಕೆಟ್ ತಣ್ಣಗದ ರೀ, 44.5 ಕೊಟ್ಬಿಟ್ಟಿರಿ.
44.5 ಕೊಟ್ರಿ.
ಹೋರಿಗರ ಅದ ರೀ ಇದು, 2 ದಿವ್ಸ ಐತಿ.
2 ದಿವಸ ಐತಿ ಇದು. ಹೋರಿ ಕರದ ಅನ್ರಿ ಇದು?
ಹಾ, ಹೋರಿಗರ ಅದ ಅಲ್ಲೇ.
ಹಾಲು ಎಷ್ಟು ಕೊಡ್ತಾರ ಇದು?
ಹಾಲ್ ನೋಡ್ರಿ, ಗಿನ್ನ 2.5 ಲೀಟರ್ ಕೊಡತ್ತು.
ಇನ್ನೊಂದೇ 2.5 ಲೀಟರ್ ಕೊಡ್ಲತ್ತ, ಮುಂದೆ ಇನ್ನೂ ಹೆಚ್ಚಿಗೆ ಆಗ್ಬೋದ್ರಿ?
ಹಾ, ಆಯ್ತು ರೀ. ಹೆಂಗ ಮೈ ಆರ್ತ ಹಂಗ ಹೆಚ್ಚು ಆಯ್ತದ.
ಹಿಂಗ ಆಗ್ತದ.
ಇದು ಲಾಸ್ಟ್ ಅದ ರೀ ಸರ್, ಏನ್ ಮಾಡ್ಲಿ, ತಣ್ಣಗದ ಮಾರ್ಕೆಟ್.
ಹೌದು ಹೌದು,
ಅವಾಗೇ ಲಾಸ್ಟ್ ಅದಿದ, ಇದು ಲಾಸ್ಟ್, ಈಗ ಲಾಸ್ಟ್.
ಇದು ಲಾಸ್ಟ್ ನೋಡ್ರಿ. ಇಂಥ ಆಕಳ ಏನಾದ್ರು ನೀವು Malakheda santhe ತಗೋಬೇಕಾಗಿತ್ತಂದ್ರ ಅಣ್ಣವ್ರ ನಂಬರ್ ಅದ ನಮ್ಮ ಚಾನಲ್ನಾಗ, ಬೇಕಾದ್ರೆ ನೀವು ಮಾತಾಡ್ಬೋದು.
ಈ ಹಾಕುರ್ ತರಂಗಿಲ್ರಿ. ಸೌಕಾರ ತಗೊಂಡಾರ ನೋಡ್ರಿ. ಯಾವ್ರ ಸೌಕಾರ ನಿಮ್ದು?
ನಮ್ದು ಯಾದಗಿರಿ.
ಈಗ ಸರ್ ಅವ್ರು ತೊಗೊಂಡ್ರು ನೋಡ್ರಿ, ಇವ್ರು ಯಾದಗಿರಿ ಅವರು, ಯಾದಗಿರಿ ಅವ್ರು ತೊಗೊಂಡ್ರು ನೋಡ್ರಿ.
ಇಲ್ಲಿ ಇವ್ರು ತಗೊಂಡಾರ ನೋಡ್ರಿ. ಹೇಳ್ರಿ, ನಿಮ್ ಹೆಸರು ಹೇಳ್ರಿ.
ಆ ಮೈಕ್ ಕೊಡ್ರಿ.
ನಿಮ್ದ್ ಹೆಸರು ಹೇಳ್ರಿ. ಅದು ಬೇಡ್ರಿ, ನಿಮ್ದ್ ಹೆಸರು ಹೇಳ್ರಿ.
ನಮಸ್ಕಾರ ಸರ್, ಯಾವ ಸರ್ ನಿಮ್ದು?
ನಮಸ್ಕಾರ. ನಮ್ದು ವಡಗೇರಿ ತಾಲೂಕು, ಯಾದಗಿರಿ ಡಿಸ್ಟ್ರಿಕ್ಟ್, ಬಿಳಾರ್ ನಮ್ದು.
ಹಾಂ, ಯಾದಗಿರಿ ಜಿಲ್ಲೆ. ಹಾಂ, ನಿಮ್ಮ ಹೆಸರಣ್ಣ?
ಶಂಕರರೆಡ್ಡಿ.
ಶಂಕರ್ ರೆಡ್ಡಿ.
ಹಾ,
ಇಲ್ಲಿ ಆಕಳ ಎಷ್ಟು ತೊಗೊಂಡ್ರಣ್ಣ ಇದು?
ಇದು 44.5 ತೊಗೊಂಡಿವಿ.
44.5 ತೊಗೊಂಡ್ರಿ. ನಿಮ್ಮ ಮನೆ ಸಲುವಾಗಿ ರೀ?
ಹಾ, ಮನೆ ಸಲುವಾಗಿ.
ಮನೆ ಸಲುವಾಗಿ ನೋಡ್ರಿ. ಇಲ್ಲಿ ನಮ್ಮ Malakheda ಸಂತಿ ಬಂದ ಆಕಳ ದೇವಣಿ ಆಕಳ ಒಯ್ಲತ್ತಾರ ನೋಡ್ರಿ ಅಣ್ಣವ್ರು.
ಹಾ
ಮಕರ ಸಂಕ್ರಾಂತಿ
ಬಾಳ ದೂರ್ಲಿಂದ ಬಂದಾರಂತ ಸರ್, ಕಮ್ಮಿ ಕೊಟ್ಟಿಲ್ಲ ಇವ್ರಿಗೆ.
ಹಾ, ಮಾತಾಡು.
ಹಬ್ಬದ ಯಾದಗಿರಿ ಜಿಲ್ಲೆಯಿಂದ ಬಂದಾರ ನೋಡ್ರಿ.
ಇಲ್ಲ ಇಲ್ಲ,
ನೋಡ್ರಿ.
ಮಾತಾಡಕ್ಕೆ
ಸರಿ ಸರಿ. ಹಾಂ,
ನನ್ ಕಾಕರು ಇವ್ರದೊಂದು.
ಇನ್ನ ಇಲ್ಲ ಇಲ್ಲ ತಗೊಂಡ್ ನೋಡ್ರಿ. ಅಷ್ಟು ದೂರಿಂದ ಬಂದು ಇಲ್ಲಿ Malakheda ಸಂತೆಗೆ ಆಕಳ ತೊಗೊಂಡ್ ಹೊಂಟ್ರು ನೋಡ್ರಿ ಅವ್ರು. ಯಾದಗಿರಿಯಿಂದ ಬಂದ್ರ ನೋಡ್ರಿ. ಆಕಳ ಮಾತ್ರ ಜಬರ್ದಸ್ತ್ ನೋಡ್ರಿ. ಸರಿ, thank you.
500 ಕೊಡೋದಿತ್ ಖಾಲಿ.
ನೋಡ್ರಿ ಅಣ್ಣವ್ರ ಹತ್ರ ಇನ್ನೂ ಆಕಳ ಅದ ನೋಡ್ರಿ. ನೋಡ್ರಿ, ಇದೊಂದು ಜರ್ಸಿ ಆಕಳ ಅದ, ಜರ್ಸಿ ಆಕಳ ಅದ ನೋಡ್ರಿ.
ಜರ್ಸಿ ಅದ ನೋಡ್ರಿ ಸರ್.
ಜರ್ಸಿ ಜವಾರಿ ಮಿಕ್ಸ್ ಅನ್ರಿ?
ಹಾ, ಮಿಕ್ಸ್ ಅದ ರೀ, ಗರೀಬ್ ಅದ ನೋಡ್ರಿ ಈಗ.
ಹಾಂ
ಏ ನಿಂದು ಮಗ ಈಗ ಗರೀಬ್ ಈಗ.
ನೋಡ್ರಿ, ಆಕಳ ಮಾತ್ರ ಭಾಳ ಗರೀಬ್ ಅದ ನೋಡ್ರಿ. ಹೌದು ಹೌದು ಅಣ್ಣ, ಎಷ್ಟು ಹೇಳ್ರಿ ರೇಟ್ ಇದಕ್ಕೆ?
ಇದಕ್ಕೆ 52 ರೀ.
52.
ಹಾ.
ಏನು ಬಿಡ್ತೀರಣ್ಣ?
45 ಬಂದ್ರು ಕೊಡೋದು ನೋಡ್ರಿ ಸರ್.
45 ಮೂರು ಕೊಡ್ತೀರಿ.
ಆಫರ್ ಅದ ಇದು ಲಾಸ್ಟ್.
ಲಾಸ್ಟ್ ನೋಡ್ರಿ ಇದು. ಎಷ್ಟು ಈ ಗಬ್ಬ ಅದ ರೀ?
ನೋಡ್ರಿ ಈಗ. ಗಬ್ಬ ಅದ ರೀ.
ಎಷ್ಟು ದಿನ ಹೋಗ್ತಾರೆ?
ಇನ್ನ ಒಂದು 8-10 ದಿವ್ಸ ಹೋಯ್ತದ.
8 ದಿವ್ಸ ಹೊತ್ತು. ಹಾಲು ಎಷ್ಟು ಕೊಡ್ತಾರೆ ಅದು?
ಯಾವ್ದ್ರಿ ಇದು? 3.5 ಲೀಟರ್ ಹಾಲು ಕೊಡ್ತ ನೋಡ್ರಿ.
ಮುಂಜಾನೆ ಸಂಜೆ ಮೂರುವರೆ ಮೂರುವರೆ.
ಹಾ.
ನೋಡ್ರಿ, ಆಕಳ ಮಾತ್ರ ಎದಿತಿದೆ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ಅಣ್ಣವ್ರ ನಂಬರ್ ಅದ. ಅಣ್ಣ, ನಿಮ್ಮ ನಂಬರ್ ಹೇಳ್ರಿ.
ನಂಬರ್ 83 10 22 00 23.
23. ನೋಡ್ರಿ ಫ್ರೆಂಡ್ಸ್, ಯಾರು ಏನು ಬೇಕಾಯ್ತಾರೆ ನೀವು ಅಣ್ಣವ್ರ ನಂಬರ್ ಕೊಟ್ರ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಸರಿ, thank you.